ನಟಿ ಬೇಬಿ ಶಾಮಿಲಿ ಅವರಿಗೆ ನಿಜಕ್ಕೂ ಏನಾಯಿತು? ಅವರಾಗರೆ ವಿಧಿವಶರಾಗಿ ಹೋಗಿದ್ದಾರಾ? ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ನಟಿ ಬೇಬಿ ಶಾಮಿಲಿ ಅದ್ಭುತವಾದ ನಟಿ ಅಂತಲೇ ಹೇಳ್ಬೋದು. ಕನ್ನಡ ಚಿತ್ರರಂಗದಲ್ಲಿ ಒಂದು ಕಾಲದಲ್ಲಿ ಉತ್ತುಂಗದಲ್ಲಿದ್ದಂಥ ಅದ್ಭುತವಾದ ಕಲಾವಿದೆ. ಹೌದು, ಇಂಥ ಅದ್ಭುತವಾದ ಕಲಾವಿದೆ ದೊಡ್ಡವಳಾದ ನಂತರ ನನಗೆ ಇದೇ ಉತ್ತುಂಗ ಇರುತ್ತೆ ಅಂತ ಅಂದುಕೊಂಡು ದುರಾಂಕಾರದಲ್ಲಿ ಮೆರೆದಿದ್ದೇ ಬಂತು ನೋಡಿ. ಇದೇ ಕಾರಣದಿಂದ ನಿರ್ಮಾಪಕರಿಗೆ ಕೂಡ ಸರಿಯಾದ ಟೈಮಿಗೆ ಬರ್ದಲೆ ಭಾಳ ಸತಾಯಿಸಿದ್ರು. ಹಾಗೆ ಫಿಲಮ್ ಪ್ರಮೋಷನ್ ಕೂಡ ಬರ್ತಿರಲಿಲ್ಲ, ಪೇಮೆಂಟ್ ಇಸ್ಕೊಂಡು ಎಸ್ಕೇಪ್ ಆಗ್ತಿದ್ರು. ಇನ್ನೊಂದು ಕಡೆ ಹೇಳುವಾಗ ಓಯ್ ಎಂಬ ಸಿನಿಮಾ ಮಾಡೋದ್ರ ಮೂಲಕ ತಾನು ಒಳ್ಳೆ ಅದ್ಭುತವಾದ ಕಲಾವಿದೆ ಅಂತ ತೋರಿಸ್ಕೊಂಡ್ರು. ಆದರೆ ಆ ಸಿನಿಮಾವನ್ನು ಜನ ಅಂದುಕೊಂಡ ಮಟ್ಟಿಗೆ ಒಪ್ಕೊಳ್ಳಿಲ್ಲ ಮತ್ತು ಸಕ್ಸಸ್ ಕೂಡ ಆಗಲಿಲ್ಲ ಅಂತ ಸಹ ಹೇಳ್ಬೋದು. ಇದು ಆರ್ಯ ಸಿನಿಮಾದ ಒಂದು ಡಬ್ಬಾಗಿತ್ತು ಅಂತ ಸಹ ಹೇಳಲಾಗುತ್ತೆ ಓಯ್ ಎಂಬ ಅದ್ಭುತವಾದ ಸಿನಿಮಾ. ಆದರೆ ಈ ಸಿನಿಮಾ ಈಗ ಆಗೋಯಿತು. ಇದೇ ಕಾರಣದಿಂದಾಗಿ ಬೇಬಿ ಶಾಮಿಲಿಯವರು ಅವರು ನಡೆದುಕೊಳ್ತಿದ್ದಂಥ ದುರಹಂಕಾರ ಕಾರಣಗಳಿಂದಾಗಿ ಸದ್ಯ ಅವರಿಗೆ ಅವಕಾಶಗಳು ಕೂಡ ಸಿಗಲಿಲ್ಲ. ಚಿಕ್ಕ ವಯಸ್ಸಿನಲ್ಲಿ ಸುಮಾರು 50ಕ್ಕೂ ಅಧಿಕ ಕನ್ನಡ ಸಿನಿಮಾಗಳಲ್ಲಿ ಅಭಿನಯಿಸಿ ಒಳ್ಳೆಯ ಹೆಸರು ಕೂಡ ಮಾಡಿದ್ದರು. ಹಾಗೆ ಬಹಳ ಬೇಡಿಕೆಯಲ್ಲಿ ಇದ್ದಂಥ ಕಲಾವಿದೆ ಅಂತಲೂ ಕೂಡ ಹೇಳ್ಬೋದು. ಇಂದಿನ ಬೇಬಿ ಶಾಮಿಲಿ ಸ್ಥಿತಿ ನೋಡಿದ್ರೆ ನಿಜಕ್ಕೂ ಕೂಡ ಕಣ್ಣೀರು ಬರುತ್ತೆ. ಏನೇ ಇರಲಿ, ಬೇಬಿ ಶಾಮಿಲಿ ಮುಂದಿನ ಜೀವನ ಆದರೂ ಚೆನ್ನಾಗಿರುತ್ತೆ ನಾವು ಬಯಸೋಣ.